ಓದ್ರು, ಕ್ವಶನ್ ಅರ್ಥ ಮಾಡ್ಕೊಳ್ರು. ಎಕ್ಸಾಮ್ ಅಲ್ಲಿ ನೀವು ತಪ್ಪು ಮಾಡೋದು ಅದೇ. ನೀವು ಒಂದೊಂದ್ ವರ್ಷ ಕುತ್ಕೊಂಡು ಓದಿ ಆಮೇಲೆ ಒಂದ್ ಎಕ್ಸಾಮ್ ಚೆನ್ನಾಗ್ ಆಗ್ಲಿಲ್ಲ ಅಂದ್ರೆ ಮತ್ತೊಂದ್ ವರ್ಷ ಕುತ್ಕೋತೀರಾ. ಸೊ ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಸರ್, ನಮ್ಗೆ ಮೆಂಟಲ್ ಬರಲ್ಲ, ಬರಲ್ಲ ಅಲ್ಲ, ನಮ್ ಫೋಕಸ್ ಇರಲ್ಲ. ಆಕ್ಚುಲಿ ನಿಮ್ಗೆ ರಿಯಾಲಿಟಿ ಹೇಳ್ತೀನಿ ನೋಡಿ. ಈಗ ನೀವು ಹೋಗಿ ನಿಮ್ ದೊಡ್ಡವ್ರಿಗೆ ಏನಾದ್ರು ನೀವು ಒಂದ್ ಮಾತು ಹೇಳ್ತೀರಾ, ನಾ ಏನಾದ್ರು ಸಾಧಿಸ್ಬೇಕು, ಅಥವಾ ನೀವು ಎಲ್ಲೋ ಯಾರಿಗೋ ಹೋದಾಗ ನಾನು ಏನಾದ್ರು PSI ಆಗ್ಬೇಕು ಅಂತ ಏನ್ ಹೇಳ್ತಾರೆ ಫಸ್ಟ್, ಏ PSI ಎಲ್ಲ ಆಗಲ್ಲ ಬಿಡು ಅಂತ, ಅವೆಲ್ಲ ಬಹಳ ಕಷ್ಟ ಪಡ್ಬೇಕು. ನಾ IAS, ಏ ಇಲ್ಲ ಬಿಡು ಬಹಳ ಕಷ್ಟ ಆಗುತ್ತೆ ಅಂತ. ಆದ್ರೆ ಒಂದು ಉತ್ತರ ಪ್ರದೇಶದಲ್ಲಿ ಒಂದು ಮಾಧವ್ ಪಟ್ಟಿ ಅಂತ ಒಂದು ಗ್ರಾಮದಲ್ಲಿ ಅಲ್ಲಿ 48 IAS officer ಆಗಿದ್ದಾರೆ ಇಲ್ಲಿವರೆಗೂ. ಆ ಹಳ್ಳಿಯಿಂದ ಇರೋದೇ 75 ಕುಟುಂಬ, ಎಲ್ಲಾ ಮನೇಲೂ ಪ್ರತಿ ಮನೇಲೂ ಆಫೀಸರ್ಸ್ ಇದಾರೆ ಅಲ್ಲಿ. IAS ನಾ ಹೇಳ್ತಾ ಇರೋದು central government, state government UP ದವ್ರದ್ದು, UP ದಲ್ಲಿ ನಮ್ ಲೈಕ್ KS ಹೆಂಗಿದೆ ಅಲ್ಲಿ ಇದಾರೆ, ತಹಸೀಲ್ದಾರ್ ಇದಾರೆ, ಅಸಿಸ್ಟೆಂಟ್ ಕಮಿಷನರ್ ಎಲ್ಲ ಬ್ಯಾಂಕ್ ಅಲ್ಲಿ ಇದಾರೆ ಎಲ್ಲ. ಅಂದ್ರೆ ಅಲ್ಲಿನ ಜನರ ಮೆಂಟಾಲಿಟಿ ಹೆಂಗಂದ್ರೆ, ಓ IAS exam clear ಮಾಡ್ಬೋದು, PSI clear ಮಾಡ್ಬೋದು, KS clear ಮಾಡ್ಬೋದು, ಈ ತರ ಅವ್ರ ಮೆಂಟಾಲಿಟಿ ಇರೋದಕ್ಕೆ ಯಾರಾದ್ರೂ ನಾ ಏನೋ ಸಾಧಿಸ್ಬೇಕು, ಮಾಡ್ ಮಾಡ್ ನಿನ್ ಕಡೆ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಮ್ಮಲ್ಲಿ ಏನ್ ಹೇಳ್ತಾರೆ, ಫಸ್ಟ್ ಇಲ್ಲ ಆಗಲ್ಲ, ಟಫ್ ಇರುತ್ತೆ ಹಂಗೆ. ಅಂದ್ರೆ ಅವ್ರವ್ರು ನೋಡಿರೋ ದೃಷ್ಟಿಕೋನದಿಂದ ನಮ್ಗೆ ಹಂಗ್ ತುಂಬಿಸ್ತಾರೆ. ಈಗ ನೀವು ಮೆಂಟಲ್ ಎಬಿಲಿಟಿನ ಹಂಗೆ ಅನ್ಕೊಂಡಿದ್ರು, ಟಫ್ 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 ಅನ್ಕೊಂಡಿದ್ರು. ಅದಕ್ಕೆ ಅಫರ್ಮೇಶನ್ ಅಂತ ಯಾಕೆ ಹೇಳೋದು ಗೊತ್ತಾ? ನೀವು ಹಿಂದಿಂದ ಏನ್ ನಿಮ್ ಪಾಸ್ಟ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇದೆಲ್ಲ ಅದನ್ನ ಡಿಲೀಟ್ ಮಾಡಿ ಹೊಸ ತುಂಬಿಸ್ರಿ. ನನ್ನ ಕಡೆ ಆಗುತ್ತೆ, ನಾನು ಸಾಧಿಸ್ತೀನಿ, ಮೆಂಟಲ್ ಈಸಿ, ನನ್ಗೆ ಎಲ್ಲಾ ಸಬ್ಜೆಕ್ಟ್ ಈಸಿ, ಈ ತರ ನೀವು ತುಂಬಿಸ್ಬೇಕು. ಅದಕ್ಕೆ ಹೇಳಿದೆ, ಬೆಳಗ್ಗೆ ಬೆಳಗ್ಗೆ ನಿಮ್ ಬಗ್ಗೆ ಪಾಸಿಟಿವ್ ಬರೀರಿ, 21 ದಿನ ಬೇಕು, ನೀವು ಚೇಂಜ್ ಆಗ್ತೀರಿ. ಮತ್ತೆ ಮಗ್ಗಿ ಮಗ್ಗಿ ಕಂಪಲ್ಸರಿ ಅಪ್ಲೋಡ್ ಮಾಡಿ. ಈಗ ಜಾಯಿನ್ ಆಗೋರು ಇದ್ರೆ ಟೆಲಿಗ್ರಾಮ್ ಅಲ್ಲಿ ಜಾಯಿನ್ ಆಗಿ ತುಂಬಾ ಜನ ಬರೀತಾ ಇದ್ದಾರೆ, ಹಾಕ್ತಾ ಇದ್ದಾರೆ ಈಗ. ಓಕೆ, ಸೊ ನಾಳೆ ಕ್ಲಾಸ್ ತಗೋಬೇಕಾ? ಈಗ ಎಷ್ಟ್ ಜನ, ಎಷ್ಟು ಅರೌಂಡ್ ಒಂದ್ 5,000 ಜನ ಇದ್ದೀರಿ. 5,000 ಜನನು ನಿಮ್ಮ ಕಮೆಂಟ್ ನಲ್ಲಿ ತಿಳಿಸಿರಿ, 5,000 ಕಮೆಂಟ್ ತಿಳಿಸಿದ್ರೆ ನಾನು 5,000 ಜನ ರಿಪ್ಲೈ ಮಾಡಿದ್ರೆ ಓಕೆ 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 ಸರಿ. ಏನಿಲ್ಲ, ಗುರುದಕ್ಷಿಣೆ ನಿಮ್ ಮಾಡ್ಲೇಬೇಕಂತೆಲ್ಲ ಮಾಡಿ ನನ್ಗೊಂದು ಖುಷಿ ಇರುತ್ತೆ, ಹೆಂಗ್ ಅನಿಸ್ತು ಏನಂತ. ನಾ ಮೆಸೇಜ್ ನೋಡ್ತೀನಿ, ಚೆನ್ನಾಗಿ ನಿದ್ದೆ ಮಾಡ್ತೀನಿ, ಕನ್ಸಲ್ಲೆಲ್ಲ ಬರೀ ನನ್ ಕ್ವಶನ್ನೇ ಓಡಾಡ್ತಾ ಇರ್ತವೆ, ಮತ್ತೆ ನಾಳೆ ಮಾಡ್ಬೇಕನ್ಸುತ್ತೆ. ಓಕೆ, ಸೊ ಸರಿ ಸರಿ ಸರಿ, thank you ರೀ, thank.